ब्रह्मण आवपनमसि वादिष्म तन्नो माहासीत्। ॐ शान्ति शान्ति शान्तिः।
ಪರಿಸರದ ಬಗ್ಗೆ ಕಾಳಜಿಯನ್ನು ಮೂಡಿಸುವಂಥದ್ದು, ಅದೇ ರೀತಿಯಲ್ಲಿ ಜಾಗೃತಿಯನ್ನು ಮೂಡಿಸುವಂಥದ್ದು, ಅಂತೆಯೇ ಒಂದಷ್ಟು ಯುವ ಮನಸ್ಸುಗಳನ್ನು ಪರಿಸರದ ಬಗ್ಗೆ ಯೋಚನೆ ಮಾಡುವಂತಹ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ತಿಳಿದ ವಿಚಾರ. ಯಾಕಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ನೋಡುವಂತಹ ಅನೇಕ ಪ್ರಾಕೃತಿಕ ವಿದ್ಯಮಾನಗಳನ್ನು ನಾವು ಗಮನಿಸಿದಂತಹ ಸಂದರ್ಭದಲ್ಲಿ ಇದರ ಅವಶ್ಯಕತೆ ಇದೆ ಎನ್ನುವಂಥದ್ದು ನಮ್ಮ ಎಲ್ಲರ ಹಿರಿಯರ ಅಂಬೋಣ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ 100ನೇ ವರ್ಷದ ಆಚರಣೆಯ ಶುಭ ಸಂದರ್ಭದಲ್ಲಿ ಪರ್ಯಾವರಣವನ್ನ ಹೇಗೆ ಮುಂದಿನ ಯುವ ಜನತೆಗೆ ದಾಟಿಸುವಂಥದ್ದು, ಅದರ ಬಗ್ಗೆ ಯೋಚನೆ ಮಾಡುವಂತಹ ದೃಷ್ಟಿಕೋನವನ್ನ ಹೇಗೆ ಬೆಳೆಸುವಂಥದ್ದು ಎನ್ನುವಂತಹ ದೃಷ್ಟಿಯಲ್ಲಿ ನಮ್ಮ ಹಿರಿಯರು ಯೋಚಿಸಿದಂತಹ ಒಂದು ಕಾರ್ಯಕ್ರಮ ಭಾವಿ ವಿದ್ಯಾರ್ಥಿಗಳನ್ನು, ಭವಿಷ್ಯದ ವಿದ್ಯಾರ್ಥಿಗಳನ್ನು ಇದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ನಾವು ಏನು ಮಾಡ್ಬೋದು ಎನ್ನುವ ನಿಟ್ಟಿನಲ್ಲಿ ಯೋಚನೆ ಬಂದಾಗ ಯೋಜಿಸಿದಂತಹ ಕಾರ್ಯಕ್ರಮ ಭವಿಷ್ಯದ ದೃಷ್ಟಿಗಾಗಿ ಹಸಿರಿನ ಕಡೆಗೆ ಅಂತ ಹೇಳುವಂತಹ ಒಂದು ಪರಿಕಲ್ಪನೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ನಮ್ಮ ಎಲ್ಲ 4 ಸಂಸ್ಥೆಗಳ ಯೋಜನೆಯಲ್ಲಿ ಒಂದು ಉತ್ತಮವಾದಂತಹ ಪರಿಸರದ ಜಾಗೃತಿಯನ್ನ ಮಕ್ಕಳಲ್ಲಿ ಮತ್ತು ಪರಿಸರದ ಬಗ್ಗೆ ಯೋಚನೆ ಮಾಡುವಂತಹ ದೃಷ್ಟಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಯೋಜಿಸಿಯಾಗಿದೆ. 5ನೇ ತಾರೀಕಿನಂದು ಶ್ರೀಯುತ ನಾರಾಯಣ್ ಶೆಣೈ ಮತ್ತು ಶ್ರೀಯುತ ಜಯರಾಮ್ ಅವರು ನಮ್ಮ ವಿದ್ಯಾರ್ಥಿಗಳಲ್ಲಿ ಒಂದಷ್ಟು ಪರಿಸರದ ಬಗ್ಗೆ ಯೋಚನೆಯನ್ನು ಮಾಡುವಂತಹ ದೃಷ್ಟಿಯಲ್ಲಿ ಅವರನ್ನ ಪ್ರೇರೇಪಿಸಿದ್ದಾರೆ. ಈಗ ಅದಕ್ಕೆ ಪೂರಕವಾದಂತಹ ಇನ್ನೊಂದು ಯೋಚನೆ ಮತ್ತು ಒಂದು ಅದ್ಭುತವಾದಂತಹ ಪರಿಕಲ್ಪನೆ ಅಂತ ಹೇಳ್ಬೋದು, ಗಂಗಾ ಪೂಜೆ ಮತ್ತು ತೀರ್ಥಧಾರ ಅಂತ. ಗಂಗಾ ಪೂಜೆಯ ಒಂದು ಪರಿಕಲ್ಪನೆಯನ್ನ ಹಿರಿಯರು ನಿಮ್ಗೆ ಹೇಳ್ತಾರೆ. ತೀರ್ಥಧಾರ ಅಂತ ಹೇಳುವಂತಹ ಕಾರ್ಯಕ್ರಮಕ್ಕೆ ಪೂರಕವಾಗಿ ನಮ್ಮ ಪುತ್ತೂರು ತಾಲೂಕಿನ ಎಲ್ಲ ದೇವಸ್ಥಾನಗಳ ಪುಣ್ಯ ಜಲವನ್ನ ನಮ್ಮ ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು ತೆಗೆದುಕೊಂಡು ಬಂದು ಇಲ್ಲಿಯ ಈ ಬಾವಿಯಲ್ಲಿ ಅದನ್ನ ಅರ್ಪಿಸುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಕೂಡ ಈಗಾಗಲೇ ಅದು ಸಂಪನ್ನಗೊಂಡಿದೆ. ಇಂದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಗೌರವ ಉಪಸ್ಥಿತಿಯಲ್ಲಿದ್ದು ನಮ್ಮನ್ನೆಲ್ಲರನ್ನೂ ಆಶೀರ್ವದಿಸಲಿದ್ದಾರೆ ಶ್ರೀಯುತ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಇವರು. ಅವರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರು. ಇವರನ್ನ ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅಂತೆಯೇ ಉಪಸ್ಥಿತರಿರುವ ಡಾಕ್ಟರ್ KM Krishna Bhat, Vivekananda Vidyavardhaka ಸಂಘದ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳು, ಇವರನ್ನು ಕೂಡ ಗೌರವಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಪರಿಸರದಲ್ಲಿ ಉಪಸ್ಥಿತರಿರುವಂತಹ ವಿವೇಕಾನಂದ ವಿದ್ಯಾಸಂಸ್ಥೆಗಳು ತೆಂಕಿಲ ಇದರ ಆಡಳಿತ ಮಂಡಳಿಯ ಎಲ್ಲ ಅಧ್ಯಕ್ಷರುಗಳು, ಸಂಚಾಲಕರುಗಳು ಮತ್ತು ಸರ್ವ ಸದಸ್ಯರುಗಳಿಗೂ ಕೂಡ ಆದರದ ಸ್ವಾಗತ. ಉಪಸ್ಥಿತರಿರುವಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಉಪಾಧ್ಯಕ್ಷರಾದಂತಹ ಜೊತೆ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ರೂಪಲೇಖಾ ಪಾಣಾಜೆ ಅವರನ್ನು ಕೂಡ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಉಪಸ್ಥಿತರಿರುವಂತಹ 4 ಸಂಸ್ಥೆಗಳ ಮುಖ್ಯ ಶಿಕ್ಷಕರು, ಬೋಧಕ ವೃಂದ, ಬೋಧಕೇತರ ಹಾಗೂ ವಿದ್ಯಾರ್ಥಿ ಸಮೂಹಕ್ಕೆ ಆದರದ ಸ್ವಾಗತ. ಅಂತೆ ಈ ಕಾರ್ಯಕ್ರಮದಲ್ಲಿ ಜೋಡಿಸಿಕೊಂಡಂತಹ ನಮ್ಮ 4 ಸಂಸ್ಥೆಗಳ ಬೆನ್ನೆಲುಬಾದಂತಹ ಪೋಷಕರು ಅವರನ್ನ ಕೂಡ ಈ ಸಂದರ್ಭದಲ್ಲಿ ಆದರಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಮತ್ತೊಮ್ಮೆ ಇಲ್ಲಿ ಆಗಮಿಸಿರುವಂತಹ ಸರ್ವರನ್ನು ಆದರದಿಂದ, ಪ್ರೀತಿಯಿಂದ ಗಂಗಾ ಪೂಜೆ ಮತ್ತು ತೀರ್ಥಧಾರ ಎನ್ನುವಂತಹ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನಮಸ್ಕಾರ.
ಅಧ್ಯಕ್ಷರಿಂದ ಗಂಗಾಜಲ ಅರ್ಪಣೆ.
ಗಂಗಾ ಮಾತಾ ಕೆ ಭಾರತ್ ಮಾತಾ ಕೆ ವಂದೇ.
ಪಾಸ್ ಮಾಡಿ ಒಂದು ಹಣತೆ ಹಚ್ಚಿ ಮತ್ತೆ ಈಚೆ ಆಚೆ ದೀಪವನ್ನ ಮತ್ತೆ ಆಚೆ ಪಾಸ್ ಮಾಡಿ.
ದೇವಿ
ಅದನ್ನ ಇಲ್ಲಿ ಕೊಡಿ ಆಯ್ತಾ? ಇನ್ನು ಆಚೆ ಹೋಗ್ತೇನೆ ನಾನು. ಆ ಏಕಾರತಿ ಈಚೆ ಕೊಡಿ ಮತ್ತೆ.
ಪಾದಸ್ಪರ್ಶಂ ಚ ಮಧ್ಯಮಂ ರತ್ನಾಕರ ಧೌತಪದ ಹಿಮಾಲಯ ಕಿರೀಟಿನೀಯಂ ಬ್ರಹ್ಮರಾಜರ್ಷಿರತ್ನಾಢ್ಯಂ ವಂದೇ ಭಾರತ ಮಾತರಂ.
ಬಾವಿಯ ಶುದ್ಧೀಕರಣಕ್ಕಾಗಿ ನೆಲ್ಲಿಯ ಕೆತ್ತೆಯನ್ನ ಅರ್ಪಿಸ್ತಾ ಇದ್ದೇವೆ.
ನೆಲ್ಲಿ ಮರದ ವಿಶೇಷ ಏನು ಅಂತ ಹೇಳಿದ್ರೆ, ನೀರಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳನ್ನು, ರೋಗಕಾರಕ ಜೀವಿಗಳನ್ನು ನಿವಾರಣೆ ಮಾಡಿ ನೀರನ್ನು ಶುದ್ಧೀಕರಿಸುವಂತಹ ಕಾರ್ಯ ನೆಲ್ಲಿ ಮರದ ಕೆತ್ತೆಯಿಂದ ಸಾಧ್ಯವಾಗ್ತದೆ. ಆ ಕಾರಣದಿಂದ ಬಾವಿಗೆ ನೆಲ್ಲಿ ಮರದ ಕೆತ್ತೆಯನ್ನು ಈಗಾಗಲೇ ಸಮರ್ಪಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಏನಿದೆ, ಇದು ನಮ್ಮ ನೆನಪಲ್ಲಿ ಸರ್ವತಾ ಉಳಿಯುವಂತಹ ಕಾರ್ಯಕ್ರಮ ಆಗಿರ್ತದೆ. ಆ ಮೂಲಕ ನಮ್ಮ ಜಲಮೂಲವನ್ನು ಆರತಿ ಆಗ್ತಾ ಇದೆ, ಗಂಗಾರತಿ.
2, 3, ಜೈ ಶ್ರೀರಾಮ್.
ಮುರಿಯದಿರು ಆಹರೆಯ ಗಾಳಿಗೆ ತೂಗುವ ತೊಟ್ಟಿಲು ಈ ಮರ ಮುರಿಯದಿರು ಆಹರೆಯ. ಆಹರೆಯಲ್ಲಿ ಕುಳಿತಿರಬಹುದು ಗೋಪಿ ಜನರ ಸುದೈವ. ಆಹರೆಯಲ್ಲಿ ಕುಳಿತಿರಬಹುದು ಗೋಪಿ ಜನರ ಸುದೈವ, ಗೋಪಿ ಜನರ ಸುದೈವ. ಹಸಿರೋ ಹಸಿರಿನ ಹೆಸರಿಲ್ಲದ ಮರ ಹರಿಯದಿರು ಅದರೆಲೆಯ. ಬಿಸಿಲಿನ ದಾಳಿ ತಲೆಯಲಿ ತಾಳಿ ನೆರಳ ನೀಡುವುದು ನೆಲಕ್ಕೆ. ಬಿಸಿಲಿನ ದಾಳಿ ತಲೆಯಲಿ ತಾಳಿ ನೆರಳ ನೀಡುವುದು ನೆಲಕ್ಕೆ. ಆ ನೆಲದಲ್ಲಿ ಅರಳಿರಬಹುದು ಬುದ್ಧನ ಕರುಣೆಯ ಬೆಳಕೆ. ಆ ನೆಲದಲ್ಲಿ ಅರಳಿರಬಹುದು ಬುದ್ಧನ ಕರುಣೆಯ ಬೆಳಕೆ.
ಬುದ್ಧನ ಕರುಣೆಯ ಬೆಳಕೆ. ಹಸಿರೋ ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರು ಅದರೆಲೆಯ, ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಸಾವಿರ ಜೀವಕ್ಕೆ ಆಸರೆ ಈ ಮರ, ನಿಸ್ವಾರ್ಥದ ಸೆಲೆ ಸ್ಫೂರ್ತಿ. ಸಾವಿರ ಜೀವಕ್ಕೆ ಆಸರೆ ಈ ಮರ, ನಿಸ್ವಾರ್ಥದ ಸೆಲೆ ಸ್ಫೂರ್ತಿ. ಕಡಿಯುವ ಕೊಡಲಿಗೂ ನೆರಳನ್ನೀಡುವ ವಾತ್ಸಲ್ಯದ ಪ್ರತಿಮೂರ್ತಿ. ಕಡಿಯುವ ಕೊಡಲಿಗೂ ನೆರಳನ್ನೀಡುವ ವಾತ್ಸಲ್ಯದ ಪ್ರತಿಮೂರ್ತಿ, ವಾತ್ಸಲ್ಯದ ಪ್ರತಿಮೂರ್ತಿ. ಹಸಿರೋ ಹಸಿರಿನ ಹೆಸರಿಲ್ಲದ ಮರ, ಹರಿಯದಿರು ಅದರೆಲೆಯ, ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ. ಆ ಎಲೆಯಲ್ಲೇ ಮಲಗಿರಬಹುದು ನಮ್ಮನು ಕಾಯುವ ದೈವ.
ಸಂಘದ ಅಧ್ಯಕ್ಷರಾಗಿರುವ ಡಾಕ್ಟರ್ ಕೆ ಪ್ರಭಾಕರ್ ಭಟ್ ಕಲ್ಲಡ್ಕ ಇವರು ಜಲ ಸಂರಕ್ಷಣೆಯ ಸಂದೇಶವನ್ನ ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಜನ ಜನಕ್ಕೆ ನೆನಪು ಮಾಡಿಕೊಡ್ಬೇಕಾದಂಥ ಒಂದು ಕಾರ್ಯಕ್ರಮದಲ್ಲಿ ನಾವು ಇಲ್ಲಿ ಸೇರಿದ್ದೇವೆ. ಒಂದು ಗಂಗಾ ಪೂಜೆ ಕಾರ್ಯಕ್ರಮ. ಇವತ್ತೊಂದು ವಿಶೇಷ ಅಂದರೆ, ನಾನು ಬರಬೇಕಾದ್ರೆ ದಾರಿಯುದ್ದಕ್ಕೂ ನೋಡಿದೆ, ಒಂದು ಏಕತಾ ಯಾತ್ರೆ ನಡೀತಾ ಇದೆ. ಏಕತಾ ಯಾತ್ರೆ ಯಾಕೆ ಮಾಡಿದ್ದಾರೆ ಅಂತ ಕೇಳಿದರೆ, 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಅಂತ ಹೇಳುವಂಥ ಒಂದು ಭ್ರಮೆಯನ್ನೇ ಇಂಗ್ಲೀಷರು ನಿರ್ಮಾಣ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ದೇಶದ ಭಾರೀ ದೊಡ್ಡದಾದಂಥ ಒಂದು ಭಾಗ ಹಿಂದೂ ಅಂತ ಹೆಸರು ಬಂದಿರುವಂಥ ಸಿಂಧು ಇಲ್ಲ ನಮ್ಮ ಹತ್ರ, ವೇದಗಳಿದ್ದಂಥ ಅದನ್ನು ನಿರ್ಮಾಣ ಮಾಡಿರುವಂಥ ಭೂಮಿ ನಮ್ಮ ಕೈಯಲ್ಲಿಲ್ಲ. ಈ ಕಡೆ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಜನ್ಮಭೂಮಿ ಅದು ನಮ್ಮ ಕೈಯಲ್ಲಿಲ್ಲ. ಇದನ್ನು ತುಂಡು ಮಾಡಿ, ಭಾರತವನ್ನು ತುಂಡು ಮಾಡಿ ಹೋದರು. ಹೋದಾಗ ನಮ್ಮ ತಲೆಯಲ್ಲಿ ಎಲ್ಲ ಇತ್ತು, ಇಡೀ ದೇಶಕ್ಕೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ಸಿಕ್ಕಿರಲಿಲ್ಲ. ಆವಾಗ ಸುಮಾರು 523 ಪ್ರಾಂತಗಳು ಈ ದೇಶದಲ್ಲಿತ್ತು. ಅವರೆಲ್ಲರಿಗೂ ಕೂಡ ಅವರು ತಮ್ಮದೇ ಆದಂಥ ಒಂದು ರಾಜ್ಯವನ್ನು ಕಟ್ಟಿಕೊಳ್ಳಲಿಕ್ಕೆ ಅವಕಾಶವನ್ನು ಇಂಗ್ಲೀಷರು ಮಾಡಿಕೊಟ್ಟರು. ಆ ಸಂದರ್ಭದಲ್ಲಿ ಅವರು ನಮ್ಮದೇ ನಮ್ಮದೇ ಬೇರೆ ಅಂತ ಯೋಚನೆ ಮಾಡುವಂಥ ಹಂತದಲ್ಲಿ ವಲ್ಲಭಾಯ್ ಪಟೇಲ್ ನಮ್ಮ ಆಗದ ಗೃಹ ಮಂತ್ರಿಗಳು ಆ ಎಲ್ಲ ರಾಜ್ಯಗಳನ್ನು ಈ ರಾಷ್ಟ್ರದ ಜೊತೆಯಲ್ಲಿ ಸೇರಿಸಲಿಕ್ಕೆ ಒಂದು ದೊಡ್ಡ ಒಂದು ಪ್ರಯತ್ನವನ್ನು ಮಾಡಿದರು. ಅದರಲ್ಲಿ ಯಶಸ್ಸು ಅವರು ಪಡೆದರು. ಅದನ್ನು ಏಕತಾ ಯಾತ್ರೆ, ಆ ನೆನಪನ್ನು, ಏಕತೆಯನ್ನು ತಂದುಕೊಟ್ಟಂಥ ಒಂದು ಕಾರ್ಯವನ್ನು ಏನು ವಲ್ಲಭಾಯ್ ಪಟೇಲರು ಮಾಡಿದ್ದಾರೆ, ಆ ನೆನಪಿಗೋಸ್ಕರ ಇವತ್ತೊಂದು ಏಕತಾ ಯಾತ್ರೆ ನಡೀತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಆವಾಗ ಗೋವಾ ವಿಮೋಚನೆ ಆಗಿರಲಿಲ್ಲ. ಗೋವಾವನ್ನು ಮತ್ತಿನ ದಿನಗಳಲ್ಲಿ ಇಡೀ ರಾಜ್ಯ, ಇಡೀ ದೇಶ ಒಂದು ದೊಡ್ಡ ಹೋರಾಟವನ್ನು ಮಾಡಿ ಗೋವಾ ವಿಮೋಚನೆ ಆಯಿತು. ಈಗ ನಮ್ಮ ತುಂಡಾದ ಭಾರತದಲ್ಲಿ ನಾವೆಲ್ಲರೂ ಒಂದು ಅಂತ ಹೇಳುವಂಥ ಹಿನ್ನೆಲೆಯಲ್ಲಿದ್ದೇವೆ. ಅದನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಡುವಂಥ ಕಾರ್ಯಕ್ರಮ ಇವತ್ತು. ಆಗಲೂ ಹೇಳಿದರು ನಮಗೆಲ್ರಿಗೂ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ, ಏನು ಮುಂದಿಂದು ಜಲೇಸ್ಮಿನ್ ಸನ್ನಿಧಿಂ ಕುರು. ಏನದು? ದಿನನಿತ್ಯ ಇವತ್ತು ಮರ್ತಿದ್ದೇವೆ ನಾವು, ಅನೇಕ ಸಂಗತಿಗಳನ್ನು ಮರ್ತಿದ್ದೇವೆ, ಅದರಲ್ಲಿ ಇದನ್ನು ಮರ್ತಿದ್ದೇವೆ. ಸ್ನಾನ ಮಾಡಬೇಕಾದ್ರೆ ಅದು ಬೋರ್ವೆಲ್ನ ನೀರೇ ಬೇಕಾದರೆ ಆಗಬಹುದು, ಆದರೆ ತಲೆಗೆ ಹಾಕಿಕೊಳ್ಳುವಾಗ ನನ್ನ ಕಲ್ಪನೆ, ನನ್ನ ಭಾವನೆ ಏನು ಅಂತ ಕೇಳಿದರೆ ಗಂಗೆಯಿಂದ ಕಾವೇರಿವರೆಗಿರುವಂಥ, ಅದರ ಜೊತೆಯಲ್ಲಿ ಅದು ನೇತ್ರಾವತಿ ಇರ್ಬೋದು, ಕುಮಾರಧಾರ ಇರ್ಬೋದು, ಎಲ್ಲ ನದಿಗಳ ನೀರು ನನ್ನ ಮೈಯನ್ನು ಮುಟ್ಟಬೇಕು, ಸ್ಪರ್ಶಿಸಬೇಕು, ಅದರಿಂದ ನಾನು ಪವಿತ್ರನಾಗ್ತೇನೆ ಅಂತ. ಅಂದರೆ ಹೇಗೆ ಅವರು ಏಕತಾ ದೃಷ್ಟಿಯಿಂದ ರಾಜ್ಯಗಳನ್ನು ಒಟ್ಟು ಮಾಡಿದರು, ಅದೇ ರೀತಿಯಲ್ಲಿ ಈ ಒಂದು ಚಿಂತನೆ ಏನಿದೆ ಗಂಗೆಯಿಂದ ಕಾವೇರಿವರೆಗೆ, ಅದು ನಮ್ಮನ್ನು ಒಟ್ಟು ಮಾಡ್ತದೆ ಅಂತ. ಆ ರೀತಿಯಲ್ಲಿ ಇಲ್ಲಿರುವಂಥ ಎಲ್ಲವನ್ನು ಕೂಡ ಶ್ರೇಷ್ಠ ಅಂತ ಹೇಳುವಂಥ ಚಿಂತನೆ ನಮ್ಮದು. ಭಾರತ ಮೇಲೆ ಆಕ್ರಮಣ ಆಯಿತು. ಮುಸಲ್ಮಾನರೊಂದು 750 ವರ್ಷ, ಆಮೇಲೆ ಕ್ರಿಶ್ಚಿಯನ್ರೊಂದು 250 ವರ್ಷ. ಅಷ್ಟೆಲ್ಲ ಆದ ಮೇಲೆ ನಮಗೆ ಬಂದಿರುವಂಥ ನಮ್ಮದೇ ಸರ್ಕಾರನೂ ಹಿಂದೂಗಳ ಮೇಲೆ ಆಕ್ರಮಣ ಮಾಡಿದರು. ಅಷ್ಟಾದರೂ ನಾವೊಂದು 100ಕ್ಕೆ 80ರಷ್ಟು ಜನ ಇವತ್ತು ಹಿಂದೂಗಳಿದ್ದೇವೆ. ಯಾಕೆ ಇದ್ದೇವೆ ಅಂತ ಕೇಳಿದರೆ, ಅವರು ದೇವಸ್ಥಾನ, ಮಠ, ಮಂದಿರ ಅದನ್ನೆಲ್ಲ ನಾಶ ಮಾಡಿದರು ಕೂಡ ನಮ್ಮ ನಿಜವಾದ ಧರ್ಮದ ತಿರುಳು ಇದ್ದಂಥದ್ದು ಅದು ನಮ್ಮ ಮನೆಯಲ್ಲಿ, ನಮ್ಮ ಚಿಂತನೆಯಲ್ಲಿ. ನಮ್ಮ ಚಿಂತನೆ ಏನಿತ್ತು ಅಂತ ಕೇಳಿದರೆ, ಇಲ್ಲಿರುವಂಥ ಭೂಮಿ, ಆಗಲೂ ಅದನ್ನು ಹೇಳಿದರು, ಇದನ್ನು ನಾವು ತಾಯಿ ಅಂತ ಪೂಜೆ ಮಾಡ್ತಾರೆ. ಇವತ್ತು ನಾವು ತಾಯಿ ಅಂತ ಪೂಜೆ ಮಾಡ್ತೇವೆ. ರೈತರು ಕೂಡ ಕೃಷಿ ಮಾಡಬೇಕಾದ್ರೆ ಇದನ್ನು ಪೂಜೆ ಮಾಡ್ತಾರೆ. ಯಾವುದನ್ನು ಕಟ್ಟಡ ಕಟ್ಟಬೇಕಾದ್ರೆ ಶಂಕುಸ್ಥಾಪನೆ ಅಂತ ಮಾಡಿ ಈ ಭೂಮಿಯನ್ನು ಪೂಜೆ ಮಾಡ್ತೇವೆ ನಾವು. ಅಂದರೆ ಭೂಮಿಯು ನಮಗೆ ಸರ್ವಶ್ರೇಷ್ಠ. ಬರೀ ಕಲ್ಲು ಮಣ್ಣು ಮರ ಗಿಡ ಮಾತ್ರ ಅಲ್ಲ, ನೀನು ನನಗೆ ತಾಯಿ ನನಗೆ, ಅದಕ್ಕೋಸ್ಕರ ಇದು ಮಾತೃಭೂಮಿ, ಇದು ಜನ್ಮಭೂಮಿ, ಇದು ಪಿತೃಭೂಮಿ, ಇದು ಶ್ರೇಷ್ಠವಾದಂಥ ಪುಣ್ಯಭೂಮಿ, ಇದು ವೇದಭೂಮಿ, ಇದು ದೇವಭೂಮಿ, ಸ್ವರ್ಣಭೂಮಿ, ಇದು ಎಲ್ಲವೂ ನಮಗೆ ಇದು. ಅದಕ್ಕೋಸ್ಕರ ಈ ಭೂಮಿಯನ್ನು ಕೂಡ ನಾವು ತಾಯಿ ಅಂತ ತಿಳ್ಕೊಂಡೇ ಪೂಜೆ ಮಾಡ್ತಾ ಬಂದಿರುವಂಥ ಜನ ಒಂದಿದು. ಎರಡನೇದು, ಇಲ್ಲಿರುವಂಥ ಹೆಣ್ಣು ಮಕ್ಕಳನ್ನು ತಾಯಿಯಿಂದಲೇ ಪೂಜೆ ಮಾಡೋದು, ನಾವು ತಾಯಿಯಿಂದಲೇ ಆರಾಧನೆ ಮಾಡೋದು.
ಒಂದು ಸಣ್ಣ ಮಗು ಇಲ್ಲೆಲ್ಲರೂ ಹೋದರೂ ಅಲ್ಲಿ ಉಳಿದಾಳಲ್ಲ, ಅವಳು ಅಕಸ್ಮಾತ್ ಇಲ್ಲಿ ಹೋದರೆ ನಾನು ಅವಳನ್ನು ಏನಮ್ಮ ನಿನ್ನ ಹೆಸರು ಅಂತ ಕೇಳ್ತಾಳೆ. ಭೌತಿಕವಾದಂಥ ದೃಷ್ಟಿಯಲ್ಲಿ ನೀವು ನೋಡಿದರೆ ಅವಳಿಗೆ 4 ವರ್ಷನ 5 ವರ್ಷನ, ಅವಳು ನನಗೆ ತಾಯಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನನ್ನ ಭಾವನೆಯಲ್ಲಿ ಏನು ಅಂತ ಕೇಳಿದರೆ ಹೆಣ್ಣು ಮಕ್ಕಳಂದರೆ ತಾಯಿಯಂದ್ರು ಅಂತ. ತಾಯಿಯೇ ನಮ್ಮ ಜೀವಾಳ, ಇಡೀ ನಮ್ಮ ಸಮಾಜದ ಕೇಂದ್ರ ಬಿಂದು ತಾಯಿ. ಅದಕ್ಕೋಸ್ಕರ ಆ ತಾಯಿ ಯಾರಿದೆ ಆ ತಾಯಿಯನ್ನು ನಾವು ಸ್ಮರಣೆ ಮಾಡಬೇಕು ಅಂತ. ಅದಕ್ಕೋಸ್ಕರ ತಾಯಿಯ ಚಿಂತನೆಯಲ್ಲೇ ಎಲ್ಲವನ್ನೂ ನೋಡಿದ್ದೇವೆ ನಾವು. ಅದಾದ ಮೇಲೆ ಹಸು ಇದೆ, ಹಸುವನ್ನು ನಾವು ತಾಯಿ ಅಂತ ಹೇಳಿದವರಿಗೆ ತಾಯಿಯ, ನಮ್ಮ ತಾಯಿ ಎದೆ ಹಾಲು 2 ದಿವಸ ಕೊಡ್ತಾಳೆ, 1 ವರ್ಷನ 2 ವರ್ಷ, 2 ವರ್ಷನ. ಅದಾದ ಮೇಲೆ ನಮ್ಮ ಜೀವನ ಪೂರ್ತಿ ನಮ್ಮನ್ನು ರಕ್ಷಣೆ ಮಾಡೋದು ಹಸು. ಅದಕ್ಕೋಸ್ಕರ ಅವಳನ್ನು ಗೋಮಾತೆ ಅಂತ ಕರೆದು ಗೋಪೂಜೆ ಮಾಡ್ತೇವೆ ನಾವು. ಅದೇ ರೀತಿಯಲ್ಲಿ ಇಲ್ಲಿ ಪರ್ವತಗಳಿದೆ. ಪರ್ವತಗಳನ್ನು ಕೂಡ ಸುಮ್ಮನೆ ಹಾಗೆ ಯೋಚನೆ ಮಾಡಲಿಲ್ಲ ನಾವು. ಯಾವುದೋ ಒಂದು ಹಿಮಾಲಯವನ್ನು ಮೌಂಟ್ ಎವರೆಸ್ಟ್ ಅಂತ ಹೇಳ್ತೇವೆ ನಾವು. ಏನು ಎವರೆಸ್ಟ್ ಅಂದರೆ ಅಂತ ಕೇಳಿದರೆ, ಬ್ರಿಟಿಷರ ಕಾಲದಲ್ಲಿ ಯಾರೋ ಒಬ್ಬ ಸರ್ವೇಯರ್ ಬಂದು ಅದನ್ನು ಅಳೆದಂತೆ. ಸರ್ವೇಯರನ್ನು ನಾನು ಸಣ್ಣದು ಮಾಡೋದಲ್ಲ, ಅದನ್ನೇ ನಮ್ಮ ಭಾವನೆಯನ್ನು ನಮ್ಮದನ್ನು ಸಣ್ಣದು ಮಾಡಿದರು ಅಂತ. ಆ ಪರ್ವತಕ್ಕೆ ಗೌರಿಶಂಕರ ಅಂತ ಹೆಸರು. ಅಲ್ಲಿ ಗೌರಿ ಮತ್ತು ಶಂಕರ ಇರುವಂಥ ಪ್ರದೇಶ ಅದು ಅಂತ. ಹಿಂದೆ ಒಂದು ಪಕ್ಷದವರು ಅದನ್ನು ಹೇಳ್ತಾರೆ, ಗೌರಿಶಂಕರ ಕೇದಾರ ಭಾರತ ದೇಶಕ್ಕೆ ಆಧಾರ ಅಂತ. ನಮಗೆ ಆಧಾರನೇ ಅದು ಪರ್ವತ. ಈಗ ತಿರುಪತಿ ತಿಮ್ಮಪ್ಪನ ಹತ್ರಕ್ಕೆ ನಾವು ಹೋಗ್ತೇವೆ. ಹೋಗ್ಬೇಕಾದ್ರೆ ಅವನನ್ನು ವರ್ಣನೆ ಮಾಡಿದ ಹೇಗೆ ಅಂತ ಕೇಳಿ, 7 ಬೆಟ್ಟಗಳ ರಾಜ ಅಂತ. ಆ ರೀತಿಯಲ್ಲಿ ನಾವು ಬೆಟ್ಟಗಳನ್ನು ಯೋಚನೆ ಮಾಡಿದ್ದು ಕೂಡ ಅದು ದೇವರ ಒಂದು ಆವಾಸ ಸ್ಥಾನ ಅಂತ. ಹಾಗೆಯೇ ನದಿಗಳು ಕೂಡ, ನದಿಗಳು ನಮಗೆ ತಾಯಿ ಇದ್ದಾಗೆ, ಅದಕ್ಕೆ ತಾಯಿ ಹೆಸರನ್ನೇ ನಾವು ನದಿಗಳಿಗೂ ಇಟ್ಟಿದ್ದೇವೆ. ನದಿಯಲ್ಲಿ ಹರಿಯುವಂಥದ್ದು ಏನಿದೆ ಅದು ಬರೀ ನೀರಲ್ಲ. ಯಾವುದೋ ವಿಜ್ಞಾನದ ಮಗುವಿನ ಹತ್ರ ಕೇಳಿದರೆ ಅವನು H2O ಅಂತ ಹೇಳ್ಬೋದು. ಅದು H2O ಅಲ್ಲ, ನೀರು ಅಲ್ಲ ನಮಗೆ, ಅದು ನಮಗೆ ತೀರ್ಥ. ನಮಗೆ ನೋಡಿ ಹೇಗಿದೆ ಅಂತ ಕೇಳಿದರೆ, ಈಗ ನೀರು ಉಳಿಸಬೇಕು, ನೀರು ಉಳಿಸಿದ್ರೆ ನೀರಿದ್ದರೆ ನಾಳೆ ಇದೆ ಅಂತೆಲ್ಲ ನಾವು ಹೇಳ್ತೇವೆ. ಅದಕ್ಕೋಸ್ಕರ ಭಾರಿ ದೊಡ್ಡ ವ್ಯಾಪಕವಾದಂಥ ಪ್ರಚಾರವನ್ನು ನಾವು ಮಾಡಲಿಕ್ಕೆ ಹೊರಟಿದ್ದೇವೆ. ಆದರೆ ಒಂದು ಸ್ವಲ್ಪ ಯೋಚನೆ ಮಾಡಿದರೆ, ನೀವು ಸತ್ಯನಾರಾಯಣ ಪೂಜೆ ಅಂತ ತಿಳ್ಕೊಳ್ಳಿ. ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿ ಆದ ಮೇಲೆ ತೀರ್ಥ ಕೊಡ್ತಾರೆ. ತೀರ್ಥವನ್ನು ತಗೊಳ್ತೀರ ನೀವು. ತೀರ್ಥವನ್ನು ತಕ್ಕೊಂಡು ಅದನ್ನು ಕುಡಿದಾಗ ಭಯಂಕರ ರುಚಿ ಅದು, ಎಲ್ರಿಗೂ ಗೊತ್ತುಂಟಲ್ಲ. ಅವ್ರಿಗೆ ಮತ್ತೆ ಅನಿಸದೆ ಮೆಲ್ಲಗೆ ಒಂದು ಸುತ್ತು ಬಂದು ಭಟ್ರ ಹತ್ರ ಮತ್ತೆ ನಿಲ್ತಾರೆ. ಭಟ್ರ ಹೇಳ್ತಾರೆ ಇಜ್ಜಿ ಆತಿ ಅಂದರೆ ಒಂದೇ ಚಮಚ. ಯಾವಾಗ ಒಂದು ಚಮಚ ಅಂತ ಕೇಳಿದರೆ ಅದು ತೀರ್ಥ ಅಂತ ಆದಾಗ ಒಂದು ಚಮಚ ನಮಗೆ. ಈಗ ನೀರನ್ನು ಉಳಿಸಿ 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 ಅಂತ ನಾವು ಭಾರಿ ಹೇಳ್ತೇವೆ. ಅಥವಾ ನದಿಗೆ ನಾವು ಕಸ ಹಾಕಬೇಡಿ, ಕೊಳಚೆ ಮಾಡಬೇಡಿ, ನದಿಯನ್ನು ಸುಮ್ಮನೆ ಹಾಳು ಮಾಡಬೇಡಿ ಅಂತ. ಒಂದು ಸಲ ಮಗುವಿನ ಹತ್ರ ಅದು ತೀರ್ಥ ಅಂತ ಹೇಳುವಂಥದ್ದು ನೀವೇನಾದ್ರು ಭಾವನೆ ನಿರ್ಮಾಣ ಮಾಡಿದರೆ ಅವನು ಸ್ವಾಭಾವಿಕವಾಗಿ ಅವನು ಯೋಚನೆ ಮಾಡ್ತಾನೆ, ನಾನು ಉಪಯೋಗ ಮಾಡ್ತಾ ಇರುವಂಥದ್ದು ತೀರ್ಥ, ಅದು ಲಿಮಿಟೆಡ್ ಅಂತ, ಒಟ್ಟರಾಸಿ ಇರುವುದಲ್ಲ ಅಂತ.
ಬೋರ್ವೆಲ್ ತೆಗಿತೇವೆ ಈಗ, ಭಾರಿ ಅನ್ಯಾಯ. ಬೋರ್ವೆಲ್ಗಳು ಯಾವುದಿದೆ ಅದು ನೀರಿನ ಮಣ್ಣಿನ ಅಡಿಯಲ್ಲಿ ಕಲ್ಲಿನ ಸೆಲೆಯಲ್ಲಿ ಇರುವಂಥ ನೀರದು, ಅದು ನಮ್ಮದಲ್ಲ, ಅದು ನಮ್ಮ ಮುಂದಿನ ಹತ್ತಾರು ಪೀಳಿಗೆಗಳಿಗೆ ಇರುವಂಥ ನೀರಿನ ವ್ಯವಸ್ಥೆ. ಒಂದ್ಸಲ ನೀನು ಬೋರ್ವೆಲ್ನಿಂದ ನೀರನ್ನು ತೆಗೆದರೆ ಅದು ಖಾಲಿ ಆದರೆ ಮತ್ತೆ ಅದು ತುಂಬಲಿಕ್ಕೆ ಸಾವಿರಾರು ವರ್ಷ ಬೇಕಾಗ್ತದೆ. ಅದೇನು 5 ವರ್ಷ 10 ವರ್ಷದಲ್ಲಿ ಏನು ತುಂಬುವುದಿಲ್ಲ ಅದು. ಅದಕ್ಕೋಸ್ಕರ ಅಂಥ ನೀರನ್ನು ನಾವು ತೆಗೆದು ಬಿಟ್ಟು ಇವತ್ತಿಂದು ನೀರಿಗೆ ನಾವು ಇದು ಮಾಡ್ತಾ ಇಲ್ಲ, ಮುಂದಿನ ಪೀಳಿಗೆಗೂ ಇಲ್ಲ. ಸ್ನಾನ ಮಾಡುವಾಗ ಹೇಗೆ ಮಾಡ್ತೇವೆ ನಾವು ಸ್ನಾನ? ಚಮ್ಮು ತೆಗೆದು ಹಾಕಿದೆವು, ಅದು ಹಿಂದೆ ಮಾತ್ರ, ಅದು ತಲೆಗೆ ಬಿಡುವುದಿಲ್ಲ ಅದು. ಅದಕ್ಕೆ ಕಡಿಮೆ ನೀರಿನಲ್ಲಿ ಒಂದು ಅರ್ಧ ಮುಕ್ಕಾಲು ಬಕೆಟ್, ಸಣ್ಣ ಬಕೆಟ್, ದೊಡ್ಡ ಬಕೆಟ್ ಅಲ್ಲ, ಅಷ್ಟರಲ್ಲೇ ನಮಗೆ ಸ್ನಾನ ಮಾಡಲಿಕ್ಕೆ ಆಗ್ತದ? ಆ ಪದ್ಧತಿಯನ್ನು ನಮಗೆ ಕಲಿಸಬೇಕು ಅಂತ, ನಾವು ಕಲ್ತುಕೊಳ್ಬೇಕು ಅಂತ. ಕಡಿಮೆ ನೀರಿನಲ್ಲಿ ಚೆನ್ನಾಗಿ ಸ್ನಾನ ಮಾಡೋದು ಹೇಗೆ ಅಂತ. ಅದಕ್ಕೆ ಎಲ್ಲೇ ಹೋದರೂ ಬಾಟ್ಲು ಕೊಡ್ತಾರೆ, ಬೇಜಾರು ಮಾಡಬಾರ್ದು. ಬಿಂದುನವರ ಉಳಿದವರ ಸತ್ತಮ್ಮನವರ ಅವರಿಗೆ ಬೇಜಾರಾದೀತು. ನೀರು ಅಲ್ಲಿ ಸಣ್ಣ ಬಾಟ್ಲಿಯಲ್ಲಿ ತೆಕ್ಕೊಳ್ಬೇಕು. ಆ ನೀರನ್ನು ಅರ್ಧದಲ್ಲಿ ಬಿಟ್ಟೋಗ್ಲಿಕ್ಕಿಲ್ಲ. ಅಕಸ್ಮಾತ್ ನಮಗೆ ಕುಡಿಲಿಕ್ಕೆ ಆಗಲಿಲ್ಲ, ಅದನ್ನು ಮತ್ತೆ ಬೇಕಾದರೆ ಕೈ ತೊಳಿಲಿಕ್ಕೆ ಉಪಯೋಗ ಮಾಡಿ. ನೀರನ್ನು ಹಾಳು ಮಾಡಲಿಕ್ಕಿಲ್ಲ. ಹಂತ ಹಂತದಲ್ಲಿ ಒಂದು ಪ್ರಯೋಗ ಮಾಡ್ತಾರೆ, ನಿಮ್ಮ ಶಾಲೆಯಲ್ಲೆಲ್ಲ ಮಾಡಿರ್ಬೋದು. ಒಂದು ವಿಜ್ಞಾನದ ಇದನ್ನು ಮಾಡಬೇಕಾದ್ರೆ ಬೆಳಿಗ್ಗೆ ಮಕ್ಕಳನ್ನೆಲ್ಲ ಸೇರಿಸ್ತಾರೆ, ಒಂದು ಬಾಲ್ದಿ, ಒಂದು ಟ್ಯಾಪ್. ಆ ಟ್ಯಾಪಿನಲ್ಲಿ ಒಂದೊಂದೇ ಬಿಂದು ನೀರು ಬೀಳುದು. ಒಂದು ಬಿದ್ದರೆ ಏನು ತರ ಅಂತ ನಾವು ಯೋಚನೆ ಮಾಡ್ತೇವೆ. ಅದನ್ನು ಹಾಗೆ ಬಿಟ್ಟು ಹೋಗಿರ್ತಾರೆ. ಸಂಜೆ ಮತ್ತೆ ಬಂದರೆ ಆ ಬಕೆಟ್ ಪೂರ್ತಿ ತುಂಬಿರ್ತದೆ. ಆದರೆ ಒಂದು ಬಕೆಟ್ ನೀರು ಬೆಳಗಿಂದ ಸಂಜೆಯಲ್ಲಿ ಬಿಂದು ಬಿಂದು ನೀರು ಬಿದ್ದಾಗ ಅದು ಹಾಳಾಗಿಬಿಡ್ತದೆ ಅಂತ, ಹಾಳಾಗಿ ಹೋಗ್ತದೆ ಅಂತ. ಅದಕ್ಕೆ ಎಲ್ಲೆಲ್ಲಿ ರಕ್ಷಣೆ ಮಾಡಬಹುದಾ ಅಂತ ಎಲ್ಲ ಕಡೆಯಲ್ಲಿ ನಾವು ನೀರನ್ನು ರಕ್ಷಣೆ ಮಾಡಿ. ನೀರಿದ್ದರೆ ನಮ್ಮ ಬದುಕು, ಹಸಿರಿದ್ದರೆ ನಮ್ಮ ಉಸಿರು. ಹಸಿರನ್ನು ಉಳಿಸಿಕೊಳ್ಳುವಂತ ಏನೋ ಪ್ರಯತ್ನ ಮಾಡ್ತೇವೆ ನಾವು, ಹಸಿರನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ. ನಾವು ಹಸಿರಿಲ್ಲ ಅಂತ ಆದರೆ ಬದುಕಲಿಕ್ಕೆ ಕಷ್ಟ. ಯಾಕಂದರೆ ಹಸಿರು ನಮಗೆ ಕೊಡ್ತಾ ಇರುವಂಥ ಒಂದು ಅಮೂಲ್ಯವಾದಂಥ ಒಂದು ವಸ್ತು ಅಂದರೆ ಅದು ಆಕ್ಸಿಜನ್. ಆಕ್ಸಿಜನನ್ನು ಕೊಡುವಂಥದ್ದು. ಆಮೇಲೆ ಎರಡನೇದು ನಾವೇನು ಕೊಡೋದು ಸಮಾಜಕ್ಕೆ ಅಂದರೆ ವಿಷವನ್ನೇ ಕೊಡೋದು ನಾವು. ಅದಕ್ಕೋಸ್ಕರ ಕಾರ್ಬನ್ ಡೈಆಕ್ಸೈಡ್ ಕೊಡೋದು. ಆ ವಿಷವನ್ನು ಅದು ಸ್ವೀಕಾರ ಮಾಡಿ ನಮಗೆ ಅಮೃತವನ್ನು ಕೊಡುವಂಥದ್ದು. ಅದಕ್ಕೋಸ್ಕರ ಆ ಪರಿಸರವನ್ನು ಉಳಿಸಲಿಕ್ಕೆ ಸಾಧ್ಯನಾ? ಒಂದು ದೊಡ್ಡ ಗೊಂದಲ ನಡೀತಾ ಇದೆ. ಅಭಿವೃದ್ಧಿ ಆಗಬೇಕಾ, ಪರಿಸರ ಉಳಿಸಬೇಕಾ? ನಾನು ಹೇಳಿದೆ ಈಗ ನ್ಯಾಷನಲ್ ಹೈವೇ, ಈಗ ನಮ್ಮ ಮನೆ ಎದುರೆಲ್ಲ ನ್ಯಾಷನಲ್ ಹೈವೇದ್ದು ರಸ್ತೆ ಹೋಗಿದೆ. ಸಾವಿರಾರು ಮನೆ ಅಥವಾ ಮರ ಅಥವಾ ಲಕ್ಷಗಟ್ಟಲೆ ಮರ ಹೋಗಿರ್ಬೋದು. ಅವರ ಯೋಜನೆಯಲ್ಲೇ ಮರ ನೆಡುವುದಿಲ್ವೇ ಇಲ್ಲ ಅವರ ತಲೆ, ಮರ ಕಡಿಯುವುದು ಮಾತ್ರ. ಅದು ಯಾರೋ ಅದನ್ನು ಹಣ ಮಾಡಿಕೊಂಡು ಹೋಗ್ತಾರೆ. ಅದಕ್ಕೆ ಒಂದು ನಮ್ಮ ಹಿಂದಿನವರು ಹೇಳ್ತಾರೆ, ಅಕಸ್ಮಾತ್ ಮರ ಕಡಿಬೇಕಾಗ್ತದೆ ಅನೇಕ ಬಾರಿ, ಅದು ಮನೆ ಕಟ್ಟಲಿಕ್ಕೋ ಅಥವಾ ಇನ್ಯಾವುದೋ ಉದ್ದೇಶಕ್ಕೋಸ್ಕರ ಮರ ಕಡಿ, ಒಂದು ಮರ ಕಡಿದ್ರೆ 10 ಸಸಿ ನಡು ನೀನು ಅಂತ ಹೇಳ್ತಾ ಇದ್ರು. ಅದಕ್ಕೆ ಪರಿಸರವನ್ನು ಆ ರೀತಿ ನಾವು ರಕ್ಷಣೆ ಮಾಡ್ಬೋದಾ, ನೀರನ್ನು ಆ ರೀತಿ ರಕ್ಷಣೆ ಮಾಡ್ಬೋದು? ಅದಕ್ಕೋಸ್ಕರ ಇವತ್ತೊಂದು ಅದ್ಭುತವಾದಂಥ ಕಾರ್ಯಕ್ರಮ ಅಂತ ನಾನು ಹೇಳಿದೆ. ಈ ಸುತ್ತಮುತ್ತಲಿನ ಈ ತಾಲೂಕಿನ ಒಂದು 50 ದೇವಸ್ಥಾನಗಳಿಗಿಂತ ಇವತ್ತು ಪವಿತ್ರವಾದಂಥ ನೀರನ್ನು ತಂದಿದ್ದಾರೆ. ಮಕ್ಕಳು ತಂದರೆ, ಹೆತ್ತವರು ತಂದರೆ, ಅಧ್ಯಾಪಕರು ತಂದರೆ, ಅದೆಲ್ಲವೂ ಸೇರಿ ಇಲ್ಲಿ ಇವತ್ತು ಗಂಗೆ ಆಗಿರುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಸೇರಿದಾಗ, ಎಲ್ಲವೂ ಸೇರಿದಾಗ ಒಂದಾಗ್ತದೆ, ಅದು ಪವಿತ್ರವಾದಂಥ ಗಂಗೆ ಆಗ್ತದೆ ಅಂತ. ಆ ದೃಷ್ಟಿಯಲ್ಲಿ ಈ ಒಂದು ಬಾವಿಯನ್ನು ಮತ್ತೆ ಹಿಂದೆ ಇತ್ತು, ಅದನ್ನು ಸುಮಾರು ಸ್ವಲ್ಪ ಚೆನ್ನಾಗಿ ಮಾಡಿ ಒಂದು ಕೆರೆ ಹಾಗಿರುವಂಥ ಒಂದು ಬಾವಿ ಇದು, ಅದು ಸಾಮಾನ್ಯ ಒಂದು ಬಾವಿ ಅಲ್ಲ. ಯೋಚನೆ ಮಾಡಿದ್ದಾರೆ ಇಲ್ಲಿ ಅವರು, ಮುಂದಿನ ದಿನಗಳಲ್ಲಿ ನಾವು ಬೋರ್ವೆಲ್ನಿಂದ ನೀರು ತೆಗಿಲಿಕ್ಕಿಲ್ಲ ಅಂತ. ಅದೇನಿದ್ರೂ ಈ ಬಾವಿಯಿಂದಲೇ ನೀರು ಸಿಗಬೇಕು ಅಂತ ಕೊಡ್ತಾಳೆ ಆ ತಾಯಿ, ಕೊಡ್ತಾಳೆ. ಒಸರು ಅಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರ ಇಲ್ಲೇ ನೀರನ್ನು ಹಿತಮಿತವಾಗಿ ಬಳಸಿದರೆ ಆವಾಗ ನಮಗೆ ಬೋರ್ವೆಲ್ಲಿಂದ ನೀರು ತೆಗೆಯುವಂಥ ಅವಶ್ಯಕತೆ ಇಲ್ಲ. ಮಳೆಗಾಲ ಬಂದಂಥ ಮೇಲೆ ನೀರನ್ನು ಇದಕ್ಕೆ ಜೋಡಿಸುವಂಥ ಕೆಲಸ ಮಾಡ್ಬೋದು. ಒಟ್ಟು ಈ ನೀರು ಅದು ಎಲ್ಲ ಮಕ್ಕಳಿಗೆ ಇಲ್ಲಿ ಸುತ್ತಮುತ್ತಲಿರುವಂಥ ಒಂದು 2-3 ಸಾವಿರ, 3-4 ಸಾವಿರ ಮಕ್ಕಳಿಗೆ ಅದು ಸಿಗಬೇಕದು. ಅದಕ್ಕೆ ಆ ಮಕ್ಕಳು ಆ ರೀತಿ ಹಿತಮಿತದಲ್ಲಿ ಮಧ್ಯಾಹ್ನ ಬಟ್ಟಲು ತೊಳಿಬೇಕು ಅಂತಾರೆ, ಟ್ಯಾಪ್ ರಿಂಗ್ ಅಂತ ಬಿಟ್ಟ, ಅದು ಸಿಂ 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 ನೀರು ಹೋಗ್ತಾ ಇರುವುದು, ಅದು ನೋಡ್ಲಿಕ್ಕೆ ಒಂದು ಖುಷಿ. ಅದನ್ನು ತಿರುಗಿಸುವಾಗ ಮತ್ತೆ ಅರ್ಧದಲ್ಲಿ ತಿರುಗಿಸಿ ಹೋದ. ಅದಕ್ಕೆ ಎಲ್ಲ ಮಕ್ಕಳು ಇದನ್ನು ಎಚ್ಚರಿಕೆ ತಗೊಳ್ಬೇಕು. ಮಾತಾಜಿಗಳು ಶ್ರೀಮಾನರು ಒಂದು ಸ್ವಲ್ಪ ಅವರಿಗೆ ಅದನ್ನು ಹೇಳ್ಕೊಡ್ಬೇಕು, ಏನು ಮಾಡಬೇಕು ಅಂತ. ಅವನಿಗೇನು ಗೊತ್ತಿಲ್ಲ ಆ ಮಗುವಿಗೆ, ಅವನಿಗೆ ಖುಷಿ ಅಷ್ಟೇ ನೀರು ಬಿಟ್ಟರೆ. ಅದನ್ನು ಬಿಟ್ಟು ಶುರು ಅಂತ ಇನ್ನೊಬ್ಬನಿಗೂ ಬೇಕಾದ್ರೆ ಚೆಲ್ತಾನೆ ಅವ. ಆದರೆ ಅದನ್ನು ಮಾಡದೆ ನೀರನ್ನು ಉಳಿಸುವುದು ಹೇಗೆ? ಅದಕ್ಕೆ ನೀರು ನಮಗೆ ದೇವರು, ಮಣ್ಣು ದೇವರು ನಮಗೆ, ಮರಗಳು ದೇವರು. ಅದಕ್ಕೋಸ್ಕರ ಇಡೀ ಪರಿಸರವನ್ನು ಪೂಜೆ ಮಾಡುವಂಥ ಏಕಮೇವ ಸಮಾಜ ನಮ್ಮದು ಹಿಂದೂ ಸಮಾಜ ಇಡೀ ಜಗತ್ತಿನಲ್ಲಿ. ಅದಕ್ಕೋಸ್ಕರ ಅಂಥ ಒಂದು ಒಳ್ಳೆ ಕಾರ್ಯಕ್ರಮ ಇವತ್ತು ಎಲ್ಲ ಮಕ್ಕಳಿಗೆ ಅದನ್ನು ನೆನಪು ಮಾಡಿಕೊಡುವಂಥ ಕಾರ್ಯಕ್ರಮ. ಮತ್ತು ಇಲ್ಲಿ ಸುತ್ತಮುತ್ತಲಿನ ಎಲ್ಲ ದೇವಸ್ಥಾನಗಳ ನೀರು ಇದರಲ್ಲಿ ಬಂದಿದೆ. ಅದಕ್ಕೋಸ್ಕರ ಈ ನೀರು ಗಂಗೆ ಇದ್ದ ಹಾಗೆ ನಮಗೆ ಪವಿತ್ರವಾದಂಥ ನೀರು. ಹಿಮಾಲಯದಿಂದ ಗಂಗೆ ಹೇಗೆ ಹರಿದು ಬರ್ತಾಳೆ, ಅದನ್ನು ಹೇಗೆ ಭಗೀರಥ ಅದನ್ನು ತಂದು ಇಳಿಸಿದಿಂದ ಕೋಟ್ಯಾಂತರ ಜನರಿಗೆ ಹೇಗೆ ಲಾಭ ಆಯಿತು, ಹಾಗೆ ಇವತ್ತು ನೀವೆಲ್ಲ ತಂದು ದೇವಸ್ಥಾನದಲ್ಲಿ ತಂದಂಥ ನೀರು ಇಲ್ಲಿ ಸಾವಿರಾರು ಮಕ್ಕಳಿಗೆ ಮುಂದಿನ ವರ್ಷ ವರ್ಷ, ಅದು ನೂರಾರು ವರ್ಷ ಅಥವಾ ಸಾವಿರಾರು ವರ್ಷ ಸಿಗುವ ಹಾಗಿರುವಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಆಡಳಿತ ಮಂಡಳಿ ಮತ್ತು ಅಧ್ಯಾಪಕರಿಂದ ಮತ್ತು ನೀವು ಮಕ್ಕಳು ಎಲ್ಲರೂ ಸೇರಿ ಮಾಡಿದ್ದೀರಾ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನೀರನ್ನು ಉಳಿಸುವುದು, ಪರಿಸರವನ್ನು ರಕ್ಷಿಸುವುದು, ಬೆಳೆಸುವುದು, ಆ ಒಂದು ಪ್ರಯತ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ವರ್ಷ 100ನೇ ವರ್ಷ, ಅದಕ್ಕೆ ಸ್ವಲ್ಪ ಹೆಚ್ಚು ಒತ್ತು ಕೊಟ್ಟಿದೆ. ಪ್ರಾರಂಭದಿಂದಲೇ ಇದೆ ಅದು, ಪರಿಸರವನ್ನು ರಕ್ಷಣೆ ಮಾಡುವಂಥ ಕೆಲಸ, ನೀರನ್ನು ಉಳಿಸುವಂಥ ಕೆಲಸ. ಆದರೂ ಅದನ್ನು ಜನಮಾನಸಕ್ಕೆ ಕೊಂಡೋಗಬೇಕು ಅಂತ ಹೇಳುವಂಥ ಪಂಚ ಪರಿವರ್ತನೆ ಅಂತ ಹೇಳುವಂಥ ಕಾರ್ಯಕ್ರಮದಲ್ಲಿ ಅದು ಒಂದು ನಮ್ಮದು. ಅದನ್ನು ನೀರನ್ನು ಉಳಿಸುವಂಥದ್ದು ಇದೆ, ಪರಿಸರವನ್ನು ರಕ್ಷಣೆ, ಪರಿಸರ ನೀರು ಅದು ಒಟ್ಟೊಟ್ಟಿಗೆ ಇರುವಂಥದ್ದು, ಅದು ಅದನ್ನು ರಕ್ಷಣೆ ಮಾಡಿ ಪೋಷಣೆ ಮಾಡುವಂಥ ಕೆಲಸವೂ ಇದೆ. ಆ ರೀತಿಯ ಒಂದು ಕಾರ್ಯವನ್ನು ಕೂಡ ಇವತ್ತು 100ನೇ ವರ್ಷದಲ್ಲಿ ಏಕತಾ ದಿನವನ್ನು ಆಚರಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಅದನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ಅಂಥ ಚಿಂತನೆಗಳು ಎಲ್ಲ ಮಕ್ಕಳಲ್ಲಿ ಅದು ಬೆಳೆಯಲಿ ಅಂತ, ಅದು ಬೇರು ಬಿಡಲಿ ಅಂತ ಆ ಚಿಂತನೆಗಳು. ಅದರ ಮುಖಾಂತರ ಈ ಸಮಾಜವನ್ನು, ಈ ದೇಶವನ್ನು ರಕ್ಷಣೆ ಮಾಡುವ. ಯಾಕಂದರೆ ಇಡೀ ಜಗತ್ತಿಗೆ ಇದು ಬೇಕಾಗುವಂಥದ್ದು. ಭಾರತ ಎಲ್ಲರಿಗೂ ಬೇಕು. ಭಾರತ ಇಲ್ಲದೆ ಜಗತ್ತು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲರಿಗೂ ಒಳ್ಳೆಯದು ಮಾಡುವಂಥ, ನಾನು ಹೇಳಿದಲ್ಲ, ಭೂಮಿಯಿಂದ ಹಿಡಿದು ನೀರಿಂದ ಹಿಡಿದು ಎಲ್ಲವನ್ನು ಒಳ್ಳೆಯದು ಮಾಡುವಂಥ ಒಂದು ಕಾರ್ಯ ಅದು ಹಿಂದೂ ಸಮಾಜ ಮಾಡ್ತಾ ಇರೋದು. ಅದಕ್ಕೆ ಹಿಂದೂಗಳಾದಂಥ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯವನ್ನು ನಮ್ಮ ಆದ್ಯ ಒಂದು ಕಾರ್ಯ, ಮೊದಲನೇ ಕರ್ತವ್ಯ ಅಂತ ತಿಳಿದು ಮಾಡೋಣ. ಎಲ್ಲರಿಗೂ ಶುಭವಾಗಲಿ. ವಂದೇ ಮಾತರಂ.
ಆದಂತಹ ಶ್ರೀ ಕಲ್ಲಡ್ಕ ಪ್ರಭಾಕರ ಭಟ್ ಇವರ ಉಪಸ್ಥಿತಿಯನ್ನು ಗೌರವಿಸಿಕೊಳ್ತಾ ಇದ್ದೇವೆ. ಹಾಗೆ ಧನ್ಯವಾದ. ನಮ್ಮ ಮಾತೃ ಸಂಸ್ಥೆಯಾದಂತಹ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಇದರ ವಿವಿಧ ಜವಾಬ್ದಾರಿಯುತ ಹಿರಿಯರು ನಮ್ಮೊಂದಿಗಿದ್ದಾರೆ. ಅವರೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಧನ್ಯವಾದ. ಅಂತೆಯೇ ಈ ಪರಿಸರದ 4 ವಿದ್ಯಾಸಂಸ್ಥೆಗಳಲ್ಲಿನ ವಿದ್ಯಾರ್ಥಿಗಳ ಪೋಷಕರಿದ್ದಾರೆ, ಹಾಗೆ ಊರಿನ ಗಣ್ಯರಿದ್ದಾರೆ. ಅದರ ಜೊತೆಗೆ ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ವಿವಿಧ ಪದಾಧಿಕಾರಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಎಲ್ಲರ ಉಪಸ್ಥಿತಿಯನ್ನು ಗೌರವಿಸಿಕೊಳ್ತಾ ಧನ್ಯವಾದ. ಹಾಗೆಯೇ ನೆರೆದಿರುವಂತಹ ಕಾಲೇಜಿನ ಶಾಲೆಯ ಮುಖ್ಯಸ್ಥರು, ಹಾಗೆಯೇ ಉಪನ್ಯಾಸಕ ಉಪನ್ಯಾಸಕೇತರ ಬಂಧುಗಳು, ವಿದ್ಯಾರ್ಥಿಗಳು ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನೆರೆದಂತಹ ಎಲ್ರಿಗೂ ಕೂಡ ಮಾಧ್ಯಮ ಮಿತ್ರರನ್ನು ಸೇರಿಸಿ ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.